ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇವತ್ತು ಎಲ್ರಿಗೂ ಯೂಸ್ಫುಲ್ ಆಗಿರೋ ವ್ಲಾಗ್ನ ಅಥವಾ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡೋಣ, ಒಂದು ಟಿಪ್ ಟಿಪ್ಸ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ನೋಡ್ಬೋದು, ನಾವು ಎಲ್ಲ ನಮ್ಮ ಬಾತ್ರೂಮ್ಗಳಲ್ಲೆಲ್ಲ ಸ್ಟೀಲ್ ಟ್ಯಾಪ್ನ ಅಥವಾ ನಲ್ಲಿಗಳನ್ನು ಹಾಕ್ಸಿರ್ತೀವಿ. ಬಟ್ ಅದು ಏನಾಗ್ತಿರತ್ತೆ ಅಂದರೆ, ನಾವು ಡೈಲಿ ಯೂಸ್ ಮಾಡೋದ್ರಿಂದ ತುಂಬ ಗಲೀಜಾಗಿರುತ್ತೆ, ಅದ್ರ ಮೇಲೆಲ್ಲ ಕಲೆಗಳೆಲ್ಲ ತುಂಬ ಹಾಗೆ ಕುತ್ಕೊಂಡ್ಬಿಟ್ಟಿರತ್ತೆ. ಹಾಗಾಗಿ ನಾನು ಬರೀ ಕೇವಲ ಒಂದು ನಿಮಿಷಗಳಲ್ಲಿ ನೀವು ಆಶ್ಚರ್ಯ ಪಡಬಹುದು. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ನಿಮಗೆ ಆಶ್ಚರ್ಯ ಅನ್ಸುತ್ತೆ, ಇಷ್ಟು ಬೇಗ ಹೇಗೆ ಕಲೆಗಳು ಮಾಯ ಆಗುತ್ತೆ ಅನ್ಕೊಂಡು. ನಾನು ನಿಮಗೆ ಮನೆಯಲ್ಲಿ ಬಳಸುವಂತಹ ಪದಾರ್ಥಗಳನ್ನೇ ಬಳಸ್ಕೊಂಡು ಯಾವ ಥರ ಹೊಸ ಟ್ಯಾಪ್ನ ಹಾಕ್ಸಿ, ಬೇರೆಯವ್ರು ಬಂದ ತಕ್ಷಣ ಹೇಳ್ಬೋದು ಏನಾದರೂ ಹೊಸ ಟ್ಯಾಪ್ನ ಹಾಕ್ಸಿದ್ರಾ ಅಂತ ಕೇಳ್ತಾರೆ. ಹಾಗೆ ನಮಗೂ ಆಶ್ಚರ್ಯ ಆಗುತ್ತೆ. ಆ ಥರ ನಾನಿವತ್ತು ಒಂದು ಟಿಪ್ಸ್ನ ಶೇರ್ ಮಾಡೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗುತ್ತೆ. ಬನ್ನಿ, ಇವಾಗ ನಾನು ಯಾವ್ಯಾವ ಥರ ನಾವು ಇದನ್ನ ಯೂಸ್ ಮಾಡ್ಬೋದು ಅಥವಾ ಯಾವ ಥರ ಟ್ರಿಕ್ಸ್ನ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ನೋಡ್ಬೋದು, ನಾನಿವಾಗ ಒಂದು ನಿಂಬೆಹಣ್ಣ ಬಳಸಿದ್ದೀನಿ ಇಲ್ಲಿ. ನಾನು ಆಲ್ಮೋಸ್ಟ್ ಇಲ್ಲಿ ನಾವು ಮನೆಯಲ್ಲಿ ಏನು ಬಳಸ್ತೀವಲ್ಲ ಅದೇ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾನು ಹೊರಗಡೆ ಇಂದ ಯಾವುದೇ ರೀತಿಯಾದಂಥ ಇಂಗ್ರೀಡಿಯೆಂಟ್ ಯಾವುದೇ ರೀತಿಯಾದಂಥ ಆ್ಯಸಿಡ್ ಕೂಡ ಬಳಸದೆ ಮನೆಯಲ್ಲೇ ಸಿಗುವಂತಹ ಪದಾರ್ಥದಿಂದ ನಾನು ನಿಮಗೆ ತೋರಿಸ್ತಿದ್ದೀನಿ. ನೋಡ್ಬೋದು, ನಾನು ಒಂದು ನಿಂಬೆಹಣ್ಣ ಇಲ್ಲಿ ರಸಾನ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಟ್ಯಾಪ್ ಇದೆ ನೋಡಿ ಅಥವಾ ನಲ್ಲಿ ಇದೆ ನೋಡಿ, ಅದ್ರ ತಕ್ಕಂತೆ ನೀವು ಎರಡು ಮೂರು ನಿಂಬೆಹಣ್ಣ ಬಳಸ್ಬೋದು. ಒಂದು ನಿಂಬೆಹಣ್ಣ ಜ್ಯೂಸ್ನ ನಾನು ಇದ್ರದ್ದು ಸೀಡ್ ಸಮೇತ, ಸೀಡ್ ಏನು ತೆಗಿ ತೆಗೆಯೋ ಅವಶ್ಯಕತೆ ಇಲ್ಲ, ಸಮೇತನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ನಾವು ಡೈಲಿ ಏನು ಅಡುಗೆಗೆ ಬಳಸ್ತೀವಲ್ಲ ಸೋಡಾ, ನೋಡ್ಬೋದು, ಸೋಡಾ ಆಗಿರ್ಬೋದು, ನಿಂಬೆಹಣ್ಣು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇರುತ್ತೆ. ಹಾಗೆ ಇದನ್ನ ಹೊರಗಡೆ ಹೋಗಿ ತೊಗೊಂಡು ಬರೋ ಅವಶ್ಯಕತೆ ಇಲ್ಲ. ನೋಡಿ, ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ನಿಂಬೆಹಣ್ಣಿನ ರಸಕ್ಕೆ ಅಡುಗೆ ಬ ಅಡುಗೆಗೆ ಬಳಸುವಂಥ ಸೋಡಾನ ಹಾಕ್ತೀನಿ. ಅಡುಗೆ ಸೋಡಾ ಮತ್ತು ನಿಂಬೆಹಣ್ಣು ತುಂಬ ಮ್ಯಾಜಿಕ್ ಥರನೇ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದ್ಸಲ ಡೆಫಿನೆಟ್ಲಿ ಚೆಕ್ ಮಾಡಿ ನೋಡಿ. ಇದೆಲ್ಲ ಮನೆಯಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದನೇ ನಾವು ಮಾಡ್ತಿರೋದ್ರಿಂದ ಒಂದ್ಸಲ ಚೆಕ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಆಶ್ಚರ್ಯ ಆಗುತ್ತೆ. ಅದಕ್ಕೆ ನಾನು ಒಂದು ಎರಡು ಮುಚ್ಚಳದಷ್ಟು ನಾನು ವಿನೆಗರ್ನ ಬಳಸ್ತಿದ್ದೀನಿ. ವಿನೆಗರ್ನ ಬಳಸ್ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಇದನ್ನು ಕೂಡ ಸ್ಕಿಪ್ ಮಾಡಬಹುದು. ಬಟ್ ನಾನು ನಮ್ಮ ಮನೇಲಿ ಇರೋದ್ರಿಂದ ಇದು ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಬಳಸಿದ್ದೀನಿ ಅಷ್ಟೇ. ನೋಡ್ಬೋದು, ನಾನು ಈ ವಿನೆಗರ್ನ ಆ್ಯಡ್ ಮಾಡಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಅದಾದಮೇಲೆ ನಾವು ಈನೋನ ತಗೋಬೇಕಾಗತ್ತೆ. ಈನೋ ಅಂತೂ ಎಲ್ಲ ಕಡೆ ಸಿಗತ್ತೆ. ಇದೇ ನೋಡಿ, ನಾವು ಹೊರಗಡೆಯಿಂದ ಒಂದು ಸ್ವಲ್ಪ ತೊಗೊಂಡು ಬರೋ ಐಟಮ್ ಅಂದರೆ ಇದು ಒಂದೇ. ಇದು ಒಂದು ಫೈವ್ ರುಪೀಸು ಟೆನ್ ರುಪೀಸ್ ಒಳಗಡೆನೆ ಸಿಗತ್ತೆ. ನೋಡ್ಬೋದು, ಒಂದು ಇನ್ನೂ ಪ್ಯಾಕೆಟ್ನ ನಾನು ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಷ್ಟೇ ನೋಡಿ, ನಮ್ಮ ಸೂಪರ್ ಮ್ಯಾಜಿಕ್ ಲಿಕ್ವಿಡ್ ರೆಡಿ ಆಗುತ್ತೆ. ನೀರು ಲಿಕ್ ನೀರು ಏನು Tap clean ಮಾಡೋಕ್ಕೆ ಬಳಸ್ತೀವಲ್ಲ ಅದು ರೆಡಿ ಆಗುತ್ತೆ. ನಾನು ಇಲ್ಲಿ ಯಾವುದೇ ರೀತಿಯಾದಂಥ ಆ್ಯಸಿಡ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಕೆಮಿಕಲ್ನ ಬಳಸೋದಿಲ್ಲ. ಹಾಗೇನೆ ಇಷ್ಟೇ ಸಾಮಗ್ರಿಗಳನ್ನು ಬಳಸ್ಕೊಂಡು ನಾನು ಟ್ಯಾಪ್ನ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನೆಕ್ಸ್ಟು ಹೊಸ ಹೊಸ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಗಲೀಜಾಗಿದೆ, ಎಷ್ಟು ಎಲ್ಲ ನೀರು ನೀರು ಲೈನ್ಗಳೆಲ್ಲ Tap ಮೇಲೆ ಹಾಗೆ ಇದೆ, ಎಷ್ಟು ಹಳೇದಾಗಿದೆ. ಇದನ್ನು ಯಾವ ಥರ ನಾನು ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾವು ಏನು ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದು ಸ್ಟೀಲ್ ಬ್ರಷ್ ಆಗಿರ್ಬೋದು, ಇಲ್ಲ ನಾವು ನಾರ್ಮಲ್ ಬ್ರಷ್ ಏನು ಪಾತ್ರೆ ಎಲ್ಲ ತೊಳೆಯೋಕ್ಕೆ ಬಳಸ್ತೀವಲ್ಲ ಅದನ್ನು ಬಳಸಬೇಡಿ. ಒಂದು ಸ್ವಲ್ಪ ಸಪ್ರೇಟ್ ಏನಾದರೂ ಇತ್ತು ಅಂದರೆ ಅದನ್ನು ಬಳಸ್ಕೊಳ್ಳಿ. ಇಲ್ಲ ಇದನ್ನು ಬಳಸಾದ್ಮೇಲೆ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಏನು ಬಳಸೋಕ್ಕೆ ಹೋಗಬೇಡಿ. ನೋಡಿ, ನಾನು ಸ್ಟೀಲ್ ಬ್ರಷಿಂದ ಆ ಲಿಕ್ವಿಡಲ್ಲಿ ಅದ್ದಿ ಅದ್ದಿ ಈ ಥರ ಎಲ್ಲ ಸ್ವಲ್ಪ ವಾಶ್ ಮಾಡ್ಕೋತಿದ್ದೀನಿ. ಅಂದರೆ Tap ಮೇಲೆಲ್ಲ ಕ್ಲೀನಾಗಿ ಹಾಕೋತಿದ್ದೀನಿ. ನೀವು ತುಂಬ ಪ್ರೆಷರ್ ಹಾಕಿ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಹಿಂಗೆ ಮುಟ್ಟಿದ ತಕ್ಷಣವೇ, ಮುಟ್ಸಿದ ತಕ್ಷಣ ಟ್ಯಾಪಿಗೆಲ್ಲ ಎಷ್ಟು ಚೇಂಜಸ್ ಕಾಣಿಸುತ್ತೆ ಅಂತ ಖಂಡಿತವಾಗ್ಲೂ ನೀವು ಆಶ್ಚರ್ಯ ಅಂತೂ ಪಡೋದಂತೂ ಗ್ಯಾರಂಟಿ. ನೀವು ಒಂದ್ಸಲ ಟ್ರೈ ಮಾಡಿ ದಯವಿಟ್ಟು ನನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾವ ಥರ ಆಯಿತು, ಈ ಟ್ರಿಕ್ಸ್ ಯೂಸ್ ಆಯ್ತಾ ಆಯಿತಾ ಅಥವಾ ಹೆಲ್ಪ್ ಆಯಿತಾ ಇಲ್ಲ ಅಂತ ಖಂಡಿತವಾಗ್ಲೂ ನನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಅಥವಾ ನನ್ನ ಚಾನಲ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ಎಲ್ಲ ಎಲ್ಲೆಲ್ಲಿ ಗಲೀಜಾಗಿದೆ, ಎಲ್ಲೆಲ್ಲಿ ಸ್ವಲ್ಪ ಹಾಳಾಗಿದೆ, ತುಂಬ ಕಲೆಗಳು ಕುತ್ಕೊಂಡ್ಬಿಟ್ಟಿದೆ, ಲೈನ್ ಲೈನ್ ಎಲ್ಲ ಆಗಿದೆ. ನಾವು ಪ್ರ ಏನು ಸೋಪ್ ಕೈಯಿಂದ ಎಲ್ಲ ಮುಟ್ಟಿರ್ತೀವಲ್ಲ ಹಾಗೆ ತುಂಬ ಗಲೀಜಾಗಿರುತ್ತೆ. ಅದ್ರದ್ದು ಶೇಪ್ ಅನ್ನೋದೇ, ಅಂದರೆ ಶೇಪ್ ಅನ್ನೋದಕ್ಕಿಂತ ಅದ್ರದ್ದು ಕಲರ್ ಅನ್ನೋದೇ ಹೋಗ್ಬಿಡತ್ತೆ. ಸ್ಟೀಲ್ ಅನ್ ಅನ್ನೋದು ಹೋಗಿ ಒಂದು ಸ್ವಲ್ಪ ಹಳೇದಾಗಿ ಕಾಣಿಸುತ್ತೆ. ಬಟ್ ಇದನ್ನು ನೀವು ವಾರಕ್ಕೊಂದ್ಸಲ ಯೂಸ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ನೀವು ರಿಸಲ್ಟ್ನ ನೋಡ್ಬೋದು. ನೋಡಿ, ನಾನು ತುಂಬ ಪ್ರೆಷರ್ ಹಾಕಿ ಏನೂ ಕ್ಲೀನ್ ಮಾಡ್ತಿಲ್ಲ. ಅದೊಂದು ಸ್ವಲ್ಪ ಲಿಕ್ವಿಡ್ ಅಪ್ಲೈ ಮಾಡಿದ ತಕ್ಷಣವೇ ನೀವು ಚೇಂಜಸ್ನ ನೋಡ್ತಿದ್ದೀರಾ. ನಾನು ಯಾವುದೇ ರೀತಿಯಾದಂಥ ಆ್ಯಸಿಡ್ ಕೂಡ ಇಲ್ಲಿ ಬಳಸಿಲ್ಲ. ಹಾಗೆ ನಿಮಗೆ ಈ ವ್ಲಾಗ್ ಹೇಗೆ ಅನ್ನಿಸ್ತು, ಇದು ಇದರಿಂದ ನಾನು ನಿಮಗೆ ಹೆಲ್ಪ್ ಆಯಿತಾ, ಯೂಸ್ಫುಲ್ ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ. ನಿಮಗೆ ಇದ್ರ ಜೊತೆ ಬೇರೆ ಯಾವುದಾದ್ರೂ ವ್ಲಾಗ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಯಾವಾಗಲೂ ಆನಲ್ಲಿರುತ್ತೆ, ಕಮೆಂಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನೋಡ್ಬೋದು, ಈ ಥರ ನೀಟಾಗಿ ಎಲ್ಲ ಕಡೆಯೂ ನಾನು ಮೂಲೆ ಮೂಲೆಗೂ ಕೂಡ ಅಪ್ಲೈ ಮಾಡ್ತಿದ್ದೀನಿ. ಈ ಕಡೆ ಒಂದು Tap, ಎಲ್ಲೆಲ್ಲೂ ಸ್ಟೀಲ್ Tap ಇದೆ ನೋಡಿ, ಅಲ್ಲಲ್ಲಿ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ನಿಂಬೆಹಣ್ಣು ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಹಾಗೆ ಸೋಡಾ ಕೂಡ ನಾವು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡ್ಬೋದು, ಇಲ್ಲೆಲ್ಲ ಪೂರ್ತಿಯಾಗಿ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇಮಿಡಿಯೇಟಾಗಿ ಅಪ್ಲೈ ಮಾಡಿದ ತಕ್ಷಣವೇ ನೀವು ವಾಶ್ ಮಾಡ್ಕೋಬೋದು. ಇನ್ನು ಹೊತ್ತು ಒಂದು ಐದು ನಿಮಿಷ ಬಿಡಬೇಕು, ಒಂದು ನಿಮಿಷ ಬಿಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ನೀವು ಏನು ಕ್ಲೀನ್ ಮಾಡ್ತಾ ಬರ್ತಿರಲ್ಲ ಆವಾಗಲೇ ಎಲ್ಲ ಕ್ಲೀನಾಗಿ ಹೋಗುತ್ತೆ, ಎಲ್ಲ ಕಲೆಗಳು ಮಾಯ ಆಗುತ್ತೆ. ನೀವು ಎಲ್ಲ ಕ್ಲೀನಾಗಿ ಅಪ್ಲೈ ಮಾಡಿದ ತಕ್ಷಣ ಏನು ನಾವು ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಅಪ್ಲೈ ಮಾಡಿದ ತಕ್ಷಣವೇ ಈ ಥರ ನೀಟಾಗಿ ನೀರೆಲ್ಲ ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ನೀವೇ ನೋಡ್ತಿದ್ದೀರಾ ರಿಸಲ್ಟ್ನ. ನಾನು ಯಾವುದೇ ರೀತಿಯಾದಂಥ ಆ್ಯಸಿಡ್ ಕೂಡ ಬಳಸಿಲ್ಲ. ನಿಮ್ಮ ಕಣ್ಮುಂದೆನೇ ಲಿಕ್ವಿಡ್ನ ಹಾಕಿದ ತಕ್ಷಣ ಎಷ್ಟು ಫಳಫಳ ಹೊಳಿತಿದೆ ಅಂದರೆ, ಹೊಸದಾಗೆ Tap ಹಾಕ್ಸಿದ್ದೀವಿ, ಹೊಸದಾಗೆ ನಲ್ಲಿನೆಲ್ಲ ಬಾತ್ರೂಮಲ್ಲಿ ಹಾಕ್ಸಿದ್ದೀವಿ ಅಂತ ಖಂಡಿತವಾಗ್ಲೂ ಆಶ್ಚರ್ಯ ಆಗುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇದಕ್ಕೆ ಜಾಸ್ತಿ ಟೈಮ್ ಕೂಡ ಬೇಡ. ಹಾಗೆ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನು ಬಳಸ್ಕೊಂಡೆ ನಾವು ಮಾಡಿರೋದ್ರಿಂದ ನೀವು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನನಗೆ ಅಥವಾ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು, ಈ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ನಿಮಗೇನಾದರೂ ಇಲ್ಲಿ ತನಕ ಇಷ್ಟು ನೋಡಿದ್ದಕ್ಕೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.